ನಮಸ್ಕಾರ ಸಮಸ್ತ ಕನ್ನಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ BS, national Apni ಪಾರ್ಟಿಯ ರಾಜ್ಯಾಧ್ಯಕ್ಷರು, NAPLನ ಶಾಸಕಾಂಗ ನಾಯಕರು ಹಾಗೂ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಈಡನ್ ನ್ಯೂಸ್ ಕನ್ನಡ TV ಚಾನೆಲ್ನ ರಾಜ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು ತಿಳಿಸುವ ಸಪ್ರೇಮ ವಂದನೆಗಳು ಹಾಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಡಿಯೋದ ಮೂಲಕ ನಾನೇನು ಸಂದೇಶ ಕೊಡಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ಹಲವಾರು ವಿಷಯಗಳಲ್ಲಿ ಕೆಲವೊಂದಿಷ್ಟು ತಾರ್ಕಿಕ ಅವಲೋಕನಗಳೊಂದಿಗೆ ನಾನು ನಿಮ್ಮೊಂದಿಗೆ ನನ್ನ ಒಂದು ಮಾತುಗಳನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ಎಲ್ಲರೂ ದುಡ್ಡು ಮಾಡೋದರಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದಾರೆ. ಮಾನವೀಯ ಮೌಲ್ಯಗಳ ಕುಸಿತ ಆಗ್ತಾ ಇದೆ. ನಿಜಕ್ಕೂ ಸಮಾಜದ ಒಂದು ದಿಕ್ಕು ದೆಸೆ ತಪ್ತಾ ಇದೆ ಅಂತಕ್ಕಂಥ ಒಂದು ಅವಿಸ್ಮರಣೀಯ ಮಾತುಗಳನ್ನು ನಾನು ತಿಳಿ ಹೇಳುವುದರ ಮೂಲಕ ಯಾಕೆ ಈ ಮಾತುಗಳನ್ನು ಆಡ್ತಾ ಇದ್ದೀನಿ ಅಂತಂದರೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಬಹಳ ಪ್ರಗತಿದಾಯಕವಾದಂಥ ರೀತಿಯಲ್ಲಿ ಮಕ್ಕಳಿಗೆ ಒಂದು ಜ್ಞಾನವನ್ನು ನೀಡುವುದರ ಮೂಲಕ ಮಕ್ಕಳ ಬುನಾದಿಗೆ ಭದ್ರತೆಯನ್ನು ಕಲ್ಪಿಸುವುದರ ಮೂಲಕ ಅವರ ಒಂದು ಅವಿಸ್ಮರಣೀಯ ಘಟ್ಟವನ್ನು ಉತ್ತಮ ಅನುಪ್ರೇರಣಾ ವಿಧಾನದೊಂದಿಗೆ ಅವರ ಶಿಕ್ಷಣವನ್ನು ಬಲಿಷ್ಠಗೊಳಿಸಲು ನಾವು ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥ ಈ ಒಂದು ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಕೆಲವೊಂದು ಜನ ಗೌರ್ಮೆಂಟ್ ಶಿಕ್ಷಕರು ಸಂಸ್ಥೆಗಳಂದರೆ ಪ್ರೈವೇಟ್ ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ ಅನ್ನೋದು ನನಗೆ ಸಾಕಷ್ಟು ಗಮನಕ್ಕೆ ಬಂದಿದೆ. ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಸರ್ಕಾರಿ ಶಿಕ್ಷಕರುಗಳು ಸಂಘಟನೆಗಳಲ್ಲಿ ತೊಡಗಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿ ಇದೆ. ನಾನು ನೇರವಾಗಿ ಈ ಮೂಲಕ ರಾಜ್ಯದ ಮಾನ್ಯ ಗೌರವಾನ್ವಿತ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಮಧು ಬಂಗಾರಪ್ಪನವರಿಗೆ ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನನ್ನ ಕಾರ್ಯಕರ್ತರು ರಾಜ್ಯಾದ್ಯಂತ ಎಲ್ಲೆಲ್ಲಿ ಶಿಕ್ಷಕರು ಹಲವು ಸಂಘಟನೆಗಳಲ್ಲಿ ತೊಡಗಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅವರುಗಳ ಪಟ್ಟಿಯನ್ನು ನಾವು ಮಾಡ್ತಾ ಇದ್ದೀವಿ.
ಕೆಲವೊಂದಿಷ್ಟು ನಮ್ಮ ಕಾರ್ಯಕರ್ತರುಗಳಿಗೆ ಏನು ಮಾಡಿದ್ದಾರೆ ಅಂತಂದರೆ ದಬ್ಬಾಳಿಕೆಯನ್ನು ಹಾಕಿದ್ದಾರೆ, ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಹೌದು, ನಾವು ಸಂಘಟನೆ ಮಾಡ್ತೀವಿ, ಕೇಳೋಕ್ಕೆ ನೀನು ಯಾರು ಅಂದರೆ ಯಾವ ರೀತಿ ಆಗಿದೆ ಅಂತಂದರೆ, ರಾಜಕೀಯ ಅನ್ನೋದು ಶಿಕ್ಷಣದಲ್ಲೂ ಹಾಸುಹೊಕ್ಕಾಗಿದೆ ಅಂತಕ್ಕಂಥ ಒಂದು ವ್ಯತಿರಿಕ್ತ ಹೇಳಿಕೆಯನ್ನು ನಾನು ಈ ಮೂಲಕ ನೀಡೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಎಲ್ಲಿಗೆ ಸಾಗುತ್ತಿದೆ ಸಮಾಜ? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿಗೆ ಆದಿಕಾಲದಿಂದಲೂ ಬಹಳ ದೊಡ್ಡ ಪ್ರಾಧಾನ್ಯತೆ ಇದೆ. ಅದರ ಆ ಒಂದು ಪೀಠದ, ಗುರುವಿನ ಪೀಠದ ಒಂದು ಗೌರವವನ್ನು ಕಳೀತಕ್ಕಂತಹ ಕೆಲಸ ಮಾಡ್ತಾ ಇದ್ದಾರೆ ಇವತ್ತಿನ ಕೆಲವೊಂದು ಶಿಕ್ಷಕರು. ಸಾಯಂಕಾಲ ಆದರೆ ಸಾಕು, ಕೆಲವೊಂದಿಷ್ಟು ಶಿಕ್ಷಕರ ಫೋಟೋಗಳನ್ನು, ಕ್ಲಿಪ್ಗಳನ್ನು ಕಳಿಸಿದ್ದಾರೆ ನನಗೆ. ನಾನು ಎಲ್ಲವನ್ನೂ ರಾಜ್ಯ ಸರ್ಕಾರಕ್ಕೆ ಒಪ್ಪಿಸ್ತೀನಿ ಅತಿ ಶೀಘ್ರದಲ್ಲಿ. ಸಾಯಂಕಾಲ ಆದರೆ ಸಾಕು, ಬಾರ್ಗಳಲ್ಲಿ ಕೂತ್ಕೊಂಡು ಕುಡಿದು ಡ್ರಿಂಕ್ ಮಾಡಿ ಮನೆಗೆ ಹೋಗ್ತಕ್ಕಂತಹ ಕೆಲವೊಂದು ಫೋಟೋ ಕ್ಲಿಪ್ಪಿಂಗ್ಸ್ಗಳು ಕೂಡ ಇದ್ದಾವೆ. ಆವಾಗ ಅವ್ರ ಮಕ್ಕಳೇ ಕಲಿಸ್ತಕ್ಕಂಥ ಅವ್ರ ಮಕ್ಕಳೇ ನೋಡ್ತಾರೆ, ಅಯ್ಯೋ ನಮ್ಮ ಶಿಕ್ಷಕರು ಬಾರ್ಗೆ ಹೋಗಿದ್ದಾರೆ ಡ್ರಿಂಕ್ಸ್ ಮಾಡೋಕ್ಕೆ, ಅಯ್ಯೋ ನೋಡಿ ಹೆಂಗೆ ತೂಗಾಡ್ತಾ ಇದ್ದಾರೆ, ಈ ರೀತಿಯ ಭಾವನೆಗಳು ವ್ಯಕ್ತವಾಗ್ತಾ ಇದೆ. ಸೊ ದಯವಿಟ್ಟು ನಾನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ, ಸರ್ಕಾರ ಎಚ್ಚೆತ್ಕೋಬೇಕು, ಸರ್ಕಾರ ಮಧ್ಯಸ್ಥಿಕೆಯನ್ನು ವಹಿಸಿ ಶಿಕ್ಷಣ ಮಟ್ಟದಲ್ಲಿ ಕೆಲವು ಸುಧಾರಣೆಗಳನ್ನು ತರುವುದರ ಮೂಲಕ ಕಟ್ಟುನಿಟ್ಟಿನ ಸೂಚನೆಗಳನ್ನು ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ನೀಡಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೋತೀವಿ. ಶಿಕ್ಷಕರು ಸಂಘ ಸಂಸ್ಥೆಗಳಲ್ಲಿ ಅಂದರೆ ವಿವಿಧ ಸಂಘಟನೆಗಳಲ್ಲಿ, ಹೆಸರು ಹೇಳಕ್ಕೆ ಹೋಗಲ್ಲ ನಾನು, ನೇರವಾಗಿ ನನ್ನ ಕಣ್ಣಿಗೆ ಬಿದ್ದಿದ್ದಾರೆ. ಅವ್ರ ಹೆಸರುಗಳು, ಅವ್ರು ಮಾಡ್ತಕ್ಕಂಥ ಸಂಘಟನೆ ಹೆಸರು, ಅವ್ರು ಏನಂದರೆ ಅವ್ರದ್ದೊಂದು ಬಂಡತನ ಏನು ಅಂತಂದರೆ, ನಮ್ಮನ್ನು ಯಾರು ಏನೂ ಮಾಡ್ಕೊಳ್ಳಲ್ಲ ಅನ್ನೋ ಬಂಡತನ ಅವ್ರಿಗೆ ಬಂದ್ಬಿಟ್ಟಿದೆ. ಇದಕ್ಕೆ ಕಾರಣ ಯಾರು? ಭಯ ಭಕ್ತಿನೇ ಇಲ್ಲ ಅಂತಂದರೆ ಇದಕ್ಕೆ ಕಾರಣ ಯಾರು? ಭಾಳ ನೋವಾಗತ್ತೆ, ಭಾಳ ಬೇಜಾರಾಗತ್ತೆ. ಮನುಷ್ಯನಿಗೆ ಸರ್ಕಾರಿ ಒಂದು ನೌಕರಿ ಸಿಗಬೇಕಾದ್ರೆ ಎಷ್ಟೆಲ್ಲ ನೋವುಗಳಿಂದ ವ್ಯಥೆಗಳಿಂದ ಪಡ್ತೀವಿ ನಾವು. ನಾನೇ ಸುಮಾರು 4 ಸಲ TET ಬರೆದಿದ್ದೀನಿ, 4 ಸಲ CET ಬರೆದಿದ್ದೀನಿ. ನನಗೆ ಸ್ವಲ್ಪ ಪಾಯಿಂಟಲ್ಲಿ ಫೇಲ್ಯೂರ್ ಆಗಿರೋದ್ರಿಂದ ನನಗೆ ಉದ್ಯೋಗ ಸಿಕ್ಕಿಲ್ಲ. ಎಷ್ಟೋ ಒಂದು ನೋವಿನಲ್ಲಿ ನಾನು ವ್ಯಥೆ ಪಡ್ತಾ ಇದ್ದೀನಿ.
ಸರ್ಕಾರಿ ನೌಕರಿ ಸಿಕ್ಕಿದೆ ಅಂತಂದರೆ ಅದರ ಒಂದು ಸದ್ಬಳಕೆ ಮಾಡಿಕೊಂಡು ಕಾಯ ವಾಚ ಮನಸಾಪೂರ್ವಕವಾಗಿ ಪರಿಶುದ್ಧತೆಯಿಂದ ನಾವು ನಮ್ಮ ಒಂದು ಕರ್ತವ್ಯವನ್ನು ಪಾಲನೆ ಮಾಡಿ ನಮ್ಮ ಜವಾಬ್ದಾರಿಯನ್ನು ನಾವು ಹೆಚ್ಚಿಸ್ಕೊಂಡು ಕೆಲಸ ಮಾಡಿದ್ದೇ ಆಗಿದ್ದಲ್ಲಿ ಒಂದು ಸಾರ್ಥಕತೆ ಉಂಟಾಗುತ್ತೆ ಅಂತಕ್ಕಂಥ ಮನೋಭಾವಕ್ಕೆ ನಾವು ಇಂಗಿತವನ್ನು ವ್ಯಕ್ತಪಡಿಸ್ತೀವಿ. ಅದನ್ನು ಬಿಟ್ಬಿಟ್ಟು ಸರ್ಕಾರಿ ನೌಕರಿ ಸಿಕ್ಕ ತಕ್ಷಣ ತಿಂಗಳಿಗೆ 40,000, 50,000, 60,000 ಸಂಬಳ ಎಣಿಸ್ಕೊಳ್ತಕ್ಕಂಥ, 40,000, 50,000, 60,000 ಸಂಬಳ ಎಣಿಸ್ಕೊಳ್ತಕ್ಕಂತಹ ಈ ಸರ್ಕಾರಿ ನೌಕರರು ತಮ್ಮ ಜವಾಬ್ದಾರಿಯನ್ನು ಮರೆತು ಏನು ಮಾಡ್ತಾರೆ ಅಂತಂದರೆ ಬಡ್ಡಿ ವ್ಯವಹಾರದಲ್ಲಿ ತೊಡಗಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ವಿವಿಧ ಒಂದು ಪಾಲಿಟಿಕ್ಸ್ನಲ್ಲಿ ಸೇರ್ಕೊಂಡು ಭಾಗಿಯಾಗಿ, ನೇರವಾಗಿಯೇ ಹೇಳ್ತೀನಿ ನಾನು, ಕೆಲವೊಂದು ಶಾಸಕರ ಜೊತೆ ಕೈ ಜೋಡಿಸಿದ್ದಾರೆ ಶಿಕ್ಷಕರುಗಳು. ಶಾಸಕರೇ ಅವ್ರನ್ನ ಸಾಕ್ತಾ ಇದ್ದಾರೆ. ಆರೋಪ ಮಾಡ್ತಕ್ಕಂಥ ಪ್ರಮೇಯ ನನಗಿಲ್ಲ. ನಾನು ಕಣ್ಣಾರೆ ನೋಡಿರ್ತಕ್ಕಂಥದ್ದು ಮತ್ತು ನಾನು ನನ್ನ ಒಂದು ವಿಶ್ಲೇಷಣೆಯಿಂದ ನಾನು ತಿಳ್ಕೊಂಡಿರ್ತಕ್ಕಂಥ ಮಾಹಿತಿ. ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರುಗಳನ್ನೇ ಬಳಸಿಕೊಂಡು ಸಾಕ್ತಕ್ಕಂಥ ಶಾಸಕರುಗಳಿದ್ದಾರೆ. ಹಾಗಾದರೆ ಯಾವ ದಿಕ್ಕಿನತ್ತ ಸಾಗುತ್ತಿದೆ ಶಿಕ್ಷಣ ಹಾಗೂ ಸಮಾಜ? ಪೋಷಕರು, ಶಿಕ್ಷಣ, ಸಮಾಜ ತ್ರಿಕೋನ ಸ್ಪರ್ಧೆಯಲ್ಲಿ ಇರ್ತಕ್ಕಂತಹ ಒಂದು ವೈವಿಧ್ಯತೆ ನಿಜಕ್ಕೂ ಕಣ್ಮರೆಯಾಗುತ್ತಿದೆ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಶಾಲಾ ಆವರಣದಲ್ಲಿ ಎಷ್ಟೋ ಜನ ಎಲೆ ಅಡಿಕೆ ತಂಬಾಕು ಜಗಿಯೋದನ್ನು ನೋಡಿದ್ದೀನಿ, ಡ್ರಿಂಕ್ಸ್ ಮಾಡಿ ಬರೋದನ್ನು ನೋಡಿದ್ದೀನಿ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ನಾವು ಬದಲಾವಣೆ ತರದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಬಹಳ ದೊಡ್ಡ ಅನಾಹುತಗಳು ಸೃಷ್ಟಿಯಾಗೋದಂತೂ ಖಂಡಿತ ಅಂತಕ್ಕಂಥದ್ದನ್ನು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಶಿಕ್ಷಣ ಮಾಧ್ಯಮದಲ್ಲಿ ವೈವಿಧ್ಯತೆ ಮೌಲ್ಯಗಳನ್ನು ಕಳೆದುಕೊಳ್ಳುತ್ತಿದೆ ಅಂತಕ್ಕಂತಹ ಒಂದು ವ್ಯತಿರಿಕ್ತ ಪರಿಣಾಮಗಳು ಸಮಾಜದ ಮೇಲೆ ಉಂಟಾಗ್ತಿವೆ ಅಂತಕ್ಕಂತಹ ಒಂದು ಭಾವನಾತ್ಮಕ ವಿಷಯಗಳನ್ನು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಆತ್ಮೀಯ ವೀಕ್ಷಕ ದೇವರುಗಳೇ, ಸಮಾಜವನ್ನು ಸರಿದಾರಿಗೆ ತರ್ತಕ್ಕಂತಹ ಸನ್ನಡತೆಯ ಆಧಾರದ ಮೇಲೆ ಮಾನವೀಯ ಮೌಲ್ಯಗಳನ್ನು ಕಟ್ಟುನಿಟ್ಟಾಗಿ ಬೆಳೆಸಿ ಪರಿಸರದಲ್ಲಿ ವಿಧೇಯಕತೆ, ಸನ್ನಡತೆ, ಸೌಹೃದಯತೆ, ಆಚಾರ ವಿಚಾರ ಸಂಪ್ರದಾಯ ಸಂಸ್ಕಾರ ರೂಢಿ ಎಲ್ಲವುಗಳನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಉತ್ತಮ ಮಾನವ ಪ್ರೇರಿತ ಸಮಾಜವನ್ನು ಕಟ್ಟಲು ನಾವೆಲ್ಲ ಒಂದಾಗಬೇಕು ಅಂತಕ್ಕಂತಹ ಒಂದು ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೀನಿ. ನಾನು ಇನ್ನೊಂದು ನೇರವಾಗಿ ಶಿಕ್ಷಣ ಸಚಿವರಿಗೆ ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ಗೌರ್ಮೆಂಟ್ನ ಶಿಕ್ಷಕರು ನೇರವಾಗಿ ಪ್ರೈವೇಟ್ ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ನಮಗೆ ಮಾಹಿತಿ ಇದೆ. ಬೇಕು ಅಂತಂದರೆ ನೀವು ನನಗೆ ಕರೆ ಮಾಡಿ, ಯಾವುದಾದ್ರೂ ಅಧಿಕಾರಿನ ಕೊಟ್ಟು ಕಳಿಸಿ, ಡೈರೆಕ್ಟಾಗಿ ಹಿಡಿದು ಕೊಡ್ತೀನಿ ನಾನು, ಡೈರೆಕ್ಟಾಗಿ ಹಿಡಿದು ಕೊಡ್ತೀನಿ ನಾನು. ನನ್ನ ಇಂಡಿ ತಾಲೂಕಿನಲ್ಲಿಯೇ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂತಹ ಶಿಕ್ಷಕರು ಕಾನ್ವೆಂಟ್ ಸ್ಕೂಲ್ಗಳನ್ನು ನಡೆಸ್ತಕ್ಕಂತಹ ನೇರವಾಗಿ ಭಾಗಿಯಾಗಿರ್ತಕ್ಕಂತಹ ಅವ್ರ ಹೆಸರಲ್ಲಿರಲ್ಲ, ಸರ್ಕಾರಿ ಶಾಲೆಯ ಶಿಕ್ಷಕರ ಹೆಸರಲ್ಲಿ ಆ ಸಂಸ್ಥೆಯ ಯಾವುದೇ ಆ್ಯಕ್ಟಿವಿಟಿಗಳಿರಲ್ಲ. ಆದರೆ ಬಾಹ್ಯವಾಗಿ ಅವರೇ ಅದಕ್ಕೆ ಓನರ್ ಇರ್ತಾರೆ. ಬಾಹ್ಯವಾಗಿ, ಆಂತರಿಕವಾಗಿ ಅಲ್ಲ, ಬಾಹ್ಯವಾಗಿ ಅವರೇ ಓನರ್ ಇರ್ತಾರೆ. ಸರ್ಕಾರಿ ಶಾಲೆಯಲ್ಲಿ 1 ಗಂಟೆ ಸೇವೆ ಮಾಡಿದ್ರೆ ಇಲ್ಲಿ ಬಂದು ಆಫೀಸಲ್ಲಿ ಕೂರ್ತಾರೆ, ಕಾನ್ವೆಂಟಲ್ಲಿ ತಮ್ಮ ಒಂದು ಸ್ವಂತ ಕಾನ್ವೆಂಟ್ ಸ್ಕೂಲಲ್ಲಿ ಬಂದು ಕೂರ್ತಾರೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಳ್ಬೇಕು, ಸರಿದಾರಿಗೆ ತರಬೇಕು. ಅಷ್ಟೇ ಅಲ್ಲ, ಇನ್ನೊಂದು ಪರಿಣಾಮಕಾರಿ ಅಂಶ ಅಂತಂದರೆ ಕೆಲವೊಂದಿಷ್ಟು ಶಿಕ್ಷಕರು, ಹೈಸ್ಕೂಲ್ ಶಿಕ್ಷಕರು, ಪ್ರಾಥಮಿಕ ಶಾಲಾ ಶಿಕ್ಷಕರು, ಕಾಲೇಜು ಶಿಕ್ಷಕರುಗಳು ಸಂಘಟನೆಗಳಲ್ಲಿ ಕೆಲಸ ಮಾಡ್ತಿರೋದು ನೇರವಾಗಿ ಕಂಡು ಬಂದಿದೆ, ಬಹಿರಂಗವಾಗಿ ಕಂಡು ಬಂದಿದೆ. ಅವರ ವರ್ತನೆ ದಬ್ಬಾಳಿಕೆ ಅತಿರೇಕವಾಗಿದೆ. ಇದನ್ನು ನಾವು ಸಹಿಸೋದಿಲ್ಲ. ದಯವಿಟ್ಟು ಕಾನೂನನ್ನು ಕೈಗೆತ್ಕೊಳ್ಳೋ ಹಾಗೆ ನಮಗೆ ಮಾಡಬೇಡಿ ಎಂದು ನಿಮ್ಮಲ್ಲಿ ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಕಾನೂನು ಕೈಗೆತ್ಕೊಂಡ್ರೆ ನಮ್ಮ ಒಂದು ವ್ಯಕ್ತಿತ್ವ ನಾಶ ಆಗುತ್ತೆ, ಅವ್ರ ವ್ಯಕ್ತಿತ್ವವೂ ನಾಶ ಆಗುತ್ತೆ. ದಯವಿಟ್ಟು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಸರ್ಕಾರ ಮುಂದಾಳತ್ವವನ್ನು ವಹಿಸಿ, ಸರ್ಕಾರ ಮಧ್ಯಸ್ಥಿಕೆಯನ್ನು ವಹಿಸಿ, ದಯವಿಟ್ಟು ಸರ್ಕಾರಿ ಶಾಲಾ ಕಾಲೇಜುಗಳ ಶಿಕ್ಷಕರಿಗೆ ಕಟ್ಟುನಿಟ್ಟಿನ ಆದೇಶ ಹೊರಡಿಸಿ ತಮ್ಮ ಜವಾಬ್ದಾರಿಯುತ ಒಂದು ಹುದ್ದೆಯೊಂದಿಗೆ ಕೆಲಸ ಮಾಡಬೇಕು ಅಂತಕ್ಕಂತಹ ಒಂದು ನೇರವಾಗಿರ್ತಕ್ಕಂತಹ ಅವರಿಗೆ ತಿಳುವಳಿಕೆ ಅನುಸೂಚನಾ ಪತ್ರವನ್ನು ಬಿಡುಗಡೆ ಮಾಡಿ ಸರ್ಕಾರದ ಸುತ್ತೋಲೆಯನ್ನು ಹೊರಡಿಸಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಯಾವುದೇ ಶಾಲಾ ಕಾಲೇಜು ಶಿಕ್ಷಕರುಗಳು ಸಂಘಟನೆಗಳಲ್ಲಿ ಸರ್ಕಾರದ ಸಹಭಾಗಿತ್ವದಲ್ಲಿ ಕೈಗೂಡಿಸ್ಕೊಂಡು ಕೆಲಸ ಮಾಡೋದಾಗಲಿ ಅಥವಾ ಪ್ರೈವೇಟ್ ಗೌರ್ಮೆಂಟ್ನಲ್ಲೇ ಇದ್ಕೊಂಡು ಪ್ರೈವೇಟ್ ಸ್ಕೂಲ್ಗಳನ್ನು ಕಟ್ಟೋದಾಗಲಿ, ಸಂಘ ಸಂಸ್ಥೆಗಳನ್ನು ಕಟ್ಟೋದಾಗಲಿ ಕಂಡು ಬಂದರೆ ನಿಮ್ಮನ್ನು ಸೇವೆಯಿಂದ ವಜಾಗೊಳಿಸ್ತೀವಿ ಅಂತಕ್ಕಂಥದ್ದನ್ನು ನೀವು ನೇರವಾಗಿ ಆದೇಶ ಹೊರಡಿಸಬೇಕು ಅಂತಕ್ಕಂಥದ್ದನ್ನು ನ್ಯಾಷನಲ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಹಾಗೂ NAPLನ ಶಾಸಕಾಂಗ ನಾಯಕನಾಗಿ ನಾನು ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ದಯವಿಟ್ಟು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಈ ಹುಚ್ಚುಚಕಾರ ಆಗಿ ಏನು ಅತಿರೇಕದ ವರ್ತನೆಯನ್ನು ಮಾಡ್ತಾ ಇದ್ದಾರೆ ಶಾಲಾ ಕಾಲೇಜುಗಳ ಶಿಕ್ಷಕರುಗಳು, ಇವರಿಗೆ ಬ್ರೇಕ್ ಹಾಕಬೇಕು ಮತ್ತು ಕಡಿವಾಣ ಹಾಕಬೇಕು, ಮೂಗುದಾರ ಹಾಕಬೇಕು ಎಂದು ಈ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ತಕ್ಷಣ ನಾನು ಸರ್ಕಾರಕ್ಕೆ ನನ್ನ ಒಂದು ಪಾರ್ಟಿ ಆಫೀಸ್ನ ಲೆಟ್ರೆಡ್ನಲ್ಲಿ ನಾನು ಒಂದು ಪತ್ರ ಕೂಡ ಮುಖ್ಯಮಂತ್ರಿಗಳಿಗೆ ಬರಿತೀನಿ. ಮುಂದಿನ ದಿನಗಳಲ್ಲಿ ನೇರವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಸರ್ಕಾರಿ ಶಾಲಾ ಕಾಲೇಜುಗಳ ಶಿಕ್ಷಕರು ಯಾವುದೇ ಒಂದು ಸಂಘಟನೆಗಳಲ್ಲಿ ಸರ್ಕಾರದ ಒಂದು ವಿಧೇಯಕ ಕಾರ್ಯಕ್ರಮಗಳಲ್ಲಿ ಸಹಭಾಗಿತ್ವ ಆಗಿರೋದು ಕಂಡು ಬಂದರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕ್ಷಮಿಸೋದಿಲ್ಲ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ನೀವು ಎಷ್ಟೇ ಘಟಾನುಘಟಿಗಳಾಗಿರಿ, ನಿಮ್ಮ ಹತ್ರ ಎಷ್ಟೇ ದುಡ್ಡಿರಲಿ, ನಿಮ್ಮ ಹಿಂದೆ ಎಷ್ಟೇ ಗುಂಡಾಯಿಸಮ್ ಇರಲಿ, we don't care. ಯಾಕಂತಂದರೆ ಸಮಾಜದ ಉತ್ತಮ ಒಳಿತಿಗಾಗಿ, ಮಾನವೀಯ ಮೌಲ್ಯಗಳ ಒಂದು ಬಿತ್ತುವಿಕೆಗಾಗಿ, ಮಾನವೀಯ ಮೌಲ್ಯಗಳ ಉಳಿಯುವಿಕೆಗಾಗಿ ನಾವು ಸದಾ ಸಿದ್ಧರಾಗಿರ್ತೀವಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸೋದ್ರ ಮೂಲಕ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಶಿಕ್ಷಕ ಬಂಧುಗಳಿಗೆ ನೇರವಾಗಿ ಖಡಕ್ ಎಚ್ಚರಿಕೆಯನ್ನು ಕೊಡ್ತೀನಿ. ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡೋದ್ರಿಂದ ಬಿಟ್ಟು ಹೊರಗೆ ಬನ್ನಿ. ನೀವು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿದ್ರು ಬೇರೆ ಕಾನ್ವೆಂಟ್ ಸ್ಕೂಲ್ಗಳನ್ನು ಕಟ್ಟಿ ಕೆಲಸ ಮಾಡ್ತಕ್ಕಂಥ ಇದ್ರೆ ಅದರಿಂದ ಹೊರಗೆ ಬನ್ನಿ. ಅಷ್ಟೇ ಅಲ್ಲ, ಸರ್ಕಾರದ ಸಹಭಾಗಿತ್ವದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗದೆ ನಿಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ಮಕ್ಕಳಿಗೆ ನೀವೇನು ಜ್ಞಾನವನ್ನು ಕೊಡಬೇಕಾಗಿದೆ ಅಷ್ಟೇ ಜವಾಬ್ದಾರಿಯ ಪಾತ್ರವನ್ನು ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ಹುಟ್ಟಿದ ಮನುಷ್ಯ ಒಂದು ದಿನ ಸಾಯಲೇಬೇಕು, ಅದು ಎಲ್ರಿಗೂ ಗೊತ್ತಿದ್ದೇ ಇದೆ. ದಯವಿಟ್ಟು ನಿಮ್ಮ ಜವಾಬ್ದಾರಿಯನ್ನು ಮರ್ತು ಬಿಟ್ಟು ನೀವು ಹೆಜ್ಜೆ ಹಾಕಿದ್ದೇ ಆಗಿದ್ದಲ್ಲಿ ನಿಮಗೆ ನಾನು ಸರ್ಕಾರದ ಕ್ರಮ ನೀತಿಗಳಿಂದ ನಿಮಗೆ ಪಾಠ ಕಲಿಸಬೇಕಾಗುತ್ತೆ ಅಂತಕ್ಕಂಥ ನೇರವಾದ ಎಚ್ಚರಿಕೆಯನ್ನು ನೀಡುವುದರ ಮೂಲಕ ನಾನು ಶಿಕ್ಷಣ ಸಚಿವರಲ್ಲಿ ಹಾಗೂ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ನೇರವಾಗಿರ್ತಕ್ಕಂಥ ಒಂದು ಖಡಕ್ ಸಂದೇಶವನ್ನು ರವಾನಿಸುವುದರ ಮೂಲಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಹೊರಗೆ ಬರಬೇಕು, ಪ್ರೈವೇಟ್ ಸ್ಕೂಲ್ಗಳನ್ನು ನಡೆಸೋದನ್ನು ಬಂದ್ ಮಾಡಬೇಕು, ಸಂಘಟನೆಗಳಲ್ಲಿ ಮುಂದಾಳತ್ವವನ್ನು ವಹಿಸಿಕೊಂಡು ಕೆಲಸ ಮಾಡೋದು ಬಂದ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ನೇರವಾಗಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ, ಸರ್ಕಾರವನ್ನು ದಯವಿಟ್ಟು ಮಧ್ಯಸ್ಥಿಕೆ ವಹಿಸಿ ಅವರಿಗೆ ಒಂದು ಖಡಕ್ ಸಂದೇಶವನ್ನು ನೀಡಬೇಕು ಎಂದು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ನಾನು ಈ ಲೈವ್ಗೆ ವಿರಾಮ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ.